ಪ್ರತಿಯೊಂದು ಗ್ರಹಗಳು ನಿಯಮಿತ ಅವಧಿಯಲ್ಲಿ ರಾಶಿಯನ್ನು ಬದಲಾಯಿಸ್ತವೆ. ಗ್ರಹಗಳು ಸಂಚಾರದ ವೇಳೆ ರಾಶಿಯನ್ನು ಬದಲಾಯಿಸಿದಾಗ ಶುಭ ಹಾಗೂ ಅಶುಭ ಯೋಗಗಳು ರೂಪುಗೊಳ್ತವೆ. ಅದರ ಪರಿಣಾಮ ಅನ್ನುವಂಥದ್ದು ಎಲ್ಲ ರಾಶಿಯಲ್ಲೂ ಕಂಡುಬರುತ್ತೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ನವಗ್ರಹಗಳು ನಿಯಮಿತ ಮಧ್ಯಂತರದಲ್ಲಿ ರಾಶಿಯನ್ನು ಬದಲಾಯಿಸ್ತವೆ. ಕಾಲಕಾಲಕ್ಕೆ ಮಂಗಳಕರ ಯೋಗಗಳನ್ನು ರೂಪಿಸ್ತವೆ. ಇಂತಹ ಯೋಗಗಳ ಪ್ರಭಾವವನ್ನು ಎಲ್ಲ ಹನ್ನೆರಡು ರಾಶಿ ಜನರ ಜೀವನದಲ್ಲೂ ಕೂಡ ಕಾಣಬಹುದಾಗಿದೆ. ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಗ್ರಹಗಳ ರಾಜಕುಮಾರ ಅಂತ ಪರಿಗಣಿಸಲ್ಪಟ್ಟಂಥ ಬುಧ ಕರ್ಕಾಟಕ ರಾಶಿಯನ್ನು ಪ್ರವೇಶಿಸಿ ಆಗಿದೆ. ಈಗ ಜುಲೈ ಏಳರಂದು ಅಸುರರ ಅಧಿಪತಿ ಅಂತ ಪರಿಗಣಿಸಲ್ಪಟ್ಟ ಶುಕ್ರನು ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಹಾಗೆ ಜುಲೈ ಹದಿನಾರನೇ ತಾರೀಕು ಗ್ರಹಗಳ ಆಡಳಿತಗಾರ ಅಂತ ಪರಿಗಣಿಸಲ್ಪಟ್ಟಂಥ ಸೂರ್ಯನು ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಲಿದ್ದಾನೆ. ಜುಲೈ ಹದಿನಾರರಿಂದ ಈ ಮೂರೂ ಗ್ರಹಗಳ ಸಂಯೋಜನೆಯಿಂದಾಗಿ ಕರ್ಕಾಟಕ ರಾಶಿಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುತ್ತೆ. ಈ ಯೋಗ ಅತ್ಯಂತ ಮಂಗಳಕರವಾದ ಯೋಗ ಅಂತ ಪರಿಗಣಿಸಲಾಗಿದೆ. ಕೆಲವು ಜನರು, ಕೆಲವು ರಾಶಿಗೆ ಸಂಬಂಧಪಟ್ಟಂಥವರು ಈ ಯೋಗದಿಂದ ಅದೃಷ್ಟಶಾಲಿಯಾಗ್ತಾರೆ. ಮುಖ್ಯವಾಗಿ ಅವರ ಜೀವನದಲ್ಲಿ ಆರ್ಥಿಕ ಸ್ಥಿತಿ ಬದಲಾಗುತ್ತೆ. ಹಾಗಾದರೆ ಈಗ ಆ ಕರ್ಕಾಟಕ ರಾಶಿಯಲ್ಲಿ ರೂಪುಗೊಂಡಂತಹ ತ್ರಿಗ್ರಾಹಿ ಯೋಗದಿಂದ ಅದೃಷ್ಟಶಾಲಿಯಾಗಲಿರುವಂತಹ ರಾಶಿಯ ಜನರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಕರ್ಕಾಟಕ ರಾಶಿ, ಯಾಕಂದರೆ ಕರ್ಕಾಟಕ ರಾಶಿಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ಹಾಗಾಗಿ ಕರ್ಕಾಟಕ ರಾಶಿಯ ಮೊದಲ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುತ್ತೆ. ಈ ಅವಧಿಯಲ್ಲಿ ಕರ್ಕಾಟಕ ರಾಶಿಯವರ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಕುಟುಂಬ ಸದಸ್ಯರಿಂದ ನಿಮಗೆ ಸಂಪೂರ್ಣವಾದಂತಹ ಬೆಂಬಲ ಸಿಗತ್ತೆ. ಯಾವುದೇ ಕೆಲಸ ಕೈ ಹಾಕಿದ್ರೂ ನಿಮಗೆ ಬೆಂಬಲ ಕೊಡ್ತಾರೆ. ಹಾಗೆ ದುಡಿಯುವ ಜನರಿಗೆ, ದುಡಿತಾ ಇರುವಂತಹ ಕರ್ಕಾಟಕ ರಾಶಿಯ ಜನರಿಗೆ ಅನೇಕ ಹೊಸ ಅವಕಾಶಗಳು ಕೂಡ ಲಭ್ಯವಾಗ್ತವೆ. ಅವಿವಾಹಿತರಿಗೆ, ಕರ್ಕಾಟಕ ರಾಶಿಯಲ್ಲಿ ಇನ್ನೂ ಮದುವೆ ಆಗದೇ ಇರುವಂಥ ಅವಿವಾಹಿತರಿದ್ದರೆ ಯಾವ ರೀತಿಯಾಗಿ ತನ್ನ ಬಾಳ ಸಂಗಾತಿ ಇರಬೇಕು ಅಂತ ಅಂದ್ಕೊಂಡಿದ್ದೀರೋ ಅದೇ ರೀತಿಯಾದಂತಹ ಸಂಗಾತಿ ನಿಮಗೆ ಸಿಗ್ತಾರೆ.
ಪ್ರೇಮ ಜೀವನ ಮಧುರವಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಸಂಗಾತಿಯೊಂದಿಗೆ ಬಾಂಧವ್ಯ ಹೆಚ್ಚಾಗುತ್ತೆ, ಒಡನಾಟ ಹೆಚ್ಚಾಗುತ್ತೆ, ಒಂದು ಗಟ್ಟಿಯಾದ ಬಂಧ ಏರ್ಪಡುತ್ತೆ. ಜಂಟಿ ಉದ್ಯಮಗಳನ್ನು ಮಾಡುವಂಥ ಕರ್ಕಾಟಕ ರಾಶಿಯವರು ಹೆಚ್ಚಿನ ಲಾಭವನ್ನು ಪಡಿತಾರೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವರು ಲಾಭ ಪಡೀತಾರೆ. ಯೋಜಿತ ಕೆಲಸಗಳು ಅಂದರೆ ನೀವು ಅಂದುಕೊಂಡಂತಹ ಯೋಚನೆ ಮಾಡಿರುವಂತಹ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ತವೆ. ಇನ್ನು ತುಲಾರಾಶಿ. ತುಲಾರಾಶಿಯ ಹತ್ತನೇ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುತ್ತೆ. ಹೀಗಾಗಿ ಈ ತುಲಾರಾಶಿಯ ಜನರು ವೃತ್ತಿ ಮತ್ತು ವ್ಯವಹಾರದಲ್ಲಿ ಅತ್ಯುತ್ತಮವಾದ ಫಲಿತಾಂಶವನ್ನು ಪಡೀತಾರೆ. ಎರಡು ಕಡೆಗಳಲ್ಲಿ ನೀವು ಕೆಲಸ ಮಾಡೋ ಜಾಗದಲ್ಲೂ ಕೂಡ ಬಹಳ ಒಳ್ಳೆಯ ಅವಕಾಶಗಳು ನಿಮಗೆ ಬರ್ತವೆ. ಮತ್ತು ವೃತ್ತಿ ಮತ್ತು ವ್ಯವಹಾರ, ವ್ಯವಹಾರ ಅಂದರೆ ಬಿಸ್ನೆಸ್ ಮಾಡುವಂಥವ್ರು ಕೂಡ ಒಳ್ಳೆ ಬಿಸ್ನೆಸ್ ಆಗುತ್ತೆ, ನಿಮ್ಮ ವ್ಯಾಪಾರ ವೃದ್ಧಿ ಆಗುತ್ತೆ. ವಿಶೇಷವಾಗಿ ಈ ತುಲಾರಾಶಿಯವರಿಗೆ ಉತ್ತಮ ಪ್ರಗತಿಗೆ ಒಳ್ಳೊಳ್ಳೆ ಅವಕಾಶಗಳನ್ನು ಪಡೆದುಕೊಳ್ತಾರೆ. ಇನ್ನು ಉದ್ಯೋಗಾಕಾಂಕ್ಷಿಗಳು, ಉದ್ಯೋಗ ಆಕಾಂಕ್ಷಿ ಇನ್ನೂ ಕೂಡ ಉದ್ಯೋಗವನ್ನು ಹುಡುಕ್ತಾ ಇರುವಂತಹ ಉದ್ಯೋಗಾಕಾಂಕ್ಷಿಗಳು ತುಲಾರಾಶಿಯವರಿದ್ದರೆ ಹೊಸ ಉದ್ಯೋಗ ನಿಮಗೆ ಸಿಗತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲದಿಂದ ಬಹಳಷ್ಟು ಹಣವನ್ನು ನೀವು ಉಳಿಸೋದಕ್ಕೆ ಸಾಧ್ಯವಾಗತ್ತೆ. ಅಂದರೆ ನೀವು ಉಳಿತಾಯ ಜಾಸ್ತಿ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗತ್ತೆ. ಉದ್ಯೋಗಿಗಳು ಕಚೇರಿಯಲ್ಲಿ ಸಂಬಳವನ್ನು ಹೆಚ್ಚು ಮಾಡ್ಕೋಬಹುದು, ಸಂಬಳ ಜಾಸ್ತಿ ಆಗತ್ತೆ. ನಿಮ್ಮ ಕೆಲಸವನ್ನು ಕಚೇರಿಯಲ್ಲಿ ಪ್ರಶಂಸಿಸ್ತಾರೆ, ಅಂದರೆ ಗುಡ್ ಅಂತ ಹೇಳ್ತಾರೆ. ವೃತ್ತಿಪರರಾಗಿ ವೃತ್ತಿಪರವಾಗಿ ಈ ಅವಧಿ ನಿಮಗೆ ಬಹಳ ಉತ್ತಮವಾಗಿದೆ. ಕೆಲಸ ಮಾಡುವಂಥವರಿಗೆ, ಉದ್ಯಮಿಗಳಿಗೆ ಹೆಚ್ಚು ಲಾಭ ಇದೆ. ಬಿಸ್ನೆಸ್ ಮಾಡುವಂಥವರಿಗೆ ತಂದೆಯೊಂದಿಗಿನ ಸಂಬಂಧ ಬಹಳ ಮಧುರವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಒಂಬತ್ತನೇ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ತಿದೆ. ಹೀಗಾಗಿ ಈ ಅವಧಿ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ತುಂಬ ಅದೃಷ್ಟ ತಂದುಕೊಡುವಂತಹ ಸಮಯ. ಬಹಳ ದಿನಗಳಿಂದ ಬಾಕಿ ಇದ್ದಂತಹ ಸ ಕೆಲಸಗಳಿದ್ದರೆ ಅಥವಾ ಏನಾದರೂ ಕೆಲಸಗಳನ್ನು ಹಾಗೆ ಉಳಿಸ್ಕೊಂಡಿದ್ದರೆ ಈಗ ಆ ಕೆಲಸಗಳನ್ನು ಸಂಪೂರ್ಣವಾಗಿ ಅಂದರೆ ಹದಿನಾರನೇ ತಾರೀಕು ನಂತರ ನೀವು ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸ್ತೀರಿ. ಆ ಆ ಕೆಲಸಗಳಲ್ಲಿ ಯಶಸ್ವಿ ಆಗ್ತೀರಿ. ನೀವು ಆರ್ಥಿಕವಾಗಿ ಬಲಶಾಲಿ ಆಗ್ತೀರಿ. ವೃಶ್ಚಿಕ ರಾಶಿಯವರು ನೀವು ಬಹಳಷ್ಟು ಹಣವನ್ನು ಉಳಿಸೋದಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಕೆಲಸಕ್ಕೆ ಸಂಬಂಧಿಸಿದಂತಹ ಪ್ರವಾಸಗಳನ್ನು, ಅಂದರೆ ಕೆಲಸಕ್ಕೆ ಸಂಬಂಧಪಟ್ಟಾಗ ನೀವೆಲ್ಲಾದರೂ ಪ್ರವಾಸ ಕೈಗೊಳ್ಳಬೇಕಾಗತ್ತೆ. ಈ ಪ್ರವಾಸ ನಿಮಗೆ ಆರ್ಥಿಕ ಲಾಭವನ್ನು, ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡುವಂತಹ ಮಾಡೋದಕ್ಕೆ ಇಚ್ಛೆ ಪಡುವಂತಹ ವಿದ್ಯಾರ್ಥಿಗಳಿದ್ದರೆ, ಇಲ್ಲಿವರೆಗೆ ವಿದೇಶದಲ್ಲಿ ನಾನು ವ್ಯಾಸಂಗ ಮಾಡಬೇಕು ಅಂತ ಅಂದ್ಕೊಳ್ಳುವಂಥ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಅವಕಾಶ ಖಂಡಿತ ಸಿಗುತ್ತೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಉತ್ತಮ ಅಂಕವನ್ನು ಗಳಿಸೋದಕ್ಕೆ ಕೂಡ ಯಶಸ್ವಿಯಾಗ್ತಾರೆ. ನೋಡಿ, ಇಲ್ಲಿ ವೃಶ್ಚಿಕ ರಾಶಿ, ತುಲಾರಾಶಿ ಮತ್ತು ಕರ್ಕಾಟಕ ರಾಶಿ. ನೋಡಿ, ಜುಲೈ ಹದಿನಾರರಿಂದ ಈ ಮೂರು ರಾಶಿಯವರು ಕೂಡ ಈ ಗ್ರಹಗಳ ಸಂಯೋಜನೆಯಿಂದಾಗಿ, ಅಂದರೆ ತ್ರಿಗ್ರಾಹಿ ಯೋಗ ಕರ್ಕಾಟಕ ರಾಶಿಯಲ್ಲಿ ಉಂಟಾಗ್ತಾ ಇರೋದ್ರಿಂದ ಬಹಳ ಅದ್ಭುತವಾದ ಸಮಯವನ್ನು ಪಡೆದುಕೊಳ್ಳಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.